ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪಿತೃದೇವತೆಗಳು ನಿಮಗೇನು ಸಂದೇಶ ಕೊಡ್ತಾರೆ, ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ನೋಡೋಣ. ಮೂರು ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಏನು ಮೆಸೇಜ್ ಇದೆ ನೋಡುವ. ಮೊದಲನೇದು, ಎರಡನೇದು, ಮೂರನೇದು. ಸ್ನೇಕ್ ಇದೆ ಮತ್ತು air guardian, shift your perfection ಅಂತ ಇದೆ. ಸೊ ಬದಲಾಗಿ ನೀವು ಪರ್ಫೆಕ್ಟ್ ಆಗಬೇಕು ಇಲ್ಲಿ ಅಂತ ಹೇಳ್ತಾ ಇದೆ. ಇನ್ನಷ್ಟು ಪರ್ಫೆಕ್ಟಾಗಿ ನೀವು ಹೇಗಿರಬೇಕೋ ಹಾಗಿರಿ, ನೀವು ಹೇಗಿರಬೇಕೋ ಹಾಗಿಲ್ಲ. ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿಲ್ಲ, ನಿಮ್ಮ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ, ನಿಮ್ಮ ಗಲೀಜು ಗಲೀಜಾಗಿ ಹೇಗೇಗೋ ಇದ್ದೀರಾ, ನೀವು ಹೇಗಿರಬೇಕೋ ಹಾಗಿರಿ ಅನ್ನುವಂಥದ್ದು ಇದೆ. ಸೊ ನೀವು ಹೇಗಿರಬೇಕೋ ಹಾಗಿಲ್ಲ, ನೀವು ಹೇಗಿರಬೇಕೋ ಹಾಗಿರಿ ಅನ್ನುವಂಥದ್ದು ಇದೆ. ಸೊ ಸ್ನೇಕ್ ಕೂಡ ಒಂದು ಪೊರೆನ ಕಳಚುವಂಥ ಸಮಯ. ಸೊ ಬದಲಾಗಿ ನಿಮಗೆ ಅಂತ ಸಿಕ್ಕಿರುವಂಥ ಗಿಫ್ಟನ್ನು ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನು ಮುಂದೆ ನಿಮಗೆ ಜ್ಞಾನಾರ್ಜನೆ ಆಗಿರಲಿ, ಹಣದ ಅರ್ಜನೆ ಆಗಿರಲಿ, ಅಂದರೆ ಗ್ರೋತ್ ಆಗಿರಲಿ, ಎಲ್ಲವೂ ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಮೂರನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡೋಣ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ಶೋಲಿ ಮಾಸ್ಟರ್ ಅಂತ ಇದೆ. ಸೊ ಸದ್ಯಕ್ಕೆ ನಿಮಗೆ ಎಲ್ಲ ಪವರು ಇದೆ, ಕೋಪನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಒಂದು ಮೂಮೆಂಟ್ ಬರೋದ್ರಲ್ಲಿ ಇದೆ, ಆ್ಯಕ್ಷನ್ ತಗೊಳ್ಬೇಕು ಅನ್ನುವಂಥದ್ದು ಇದೆ. ನಿಮ್ಮ ತಾಳ್ಮೆನ ಪರೀಕ್ಷೆ ಮಾಡುವಂಥದ್ದು ಅಥವಾ ನಿಮ್ಮ ಸದ್ಯದ ಎನರ್ಜಿನ ಚೆಕ್ ಮಾಡುವಂಥ ಪ್ರಯತ್ನನ ಯಾರೋ ಮಾಡ್ತಾರೆ. ನಿಮಗೆ ಒಂದು ಚಾಲೆಂಜ್ ಬರೋದ್ರಲ್ಲಿ ಇದೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಅದು ಗೋಲ್ಡ್ ವಿಚಾರವಾಗಿ ಆಗಿರ್ಬೋದು, ಗ್ರಹದ ವಿಚಾರವಾಗಿ ಆಗಿರ್ಬೋದು, ಶುಕ್ರ ಗ್ರಹದ ವಿಚಾರವಾಗಿ ಆಗಿರ್ಬೋದು, ಅಥವಾ ಅಧಿಕಾರದ ವಿಚಾರವಾಗಿ ಆಗಿರ್ಬೋದು. ಒಟ್ಟಿನಲ್ಲಿ ನೀವು ಇಷ್ಟು ವರ್ಷ ಕಲ್ತಿದ್ದಕ್ಕೆ ಒಂದು ಪರೀಕ್ಷೆ ಕೊಡುವಂಥ ಸಮಯ ಯೂನಿವರ್ಸ್ ನಿಮ್ಮ ಮುಂದೆ ತಂದಿಟ್ಟಿದೆ. ಹಾಗಾಗಿ ನಿಮ್ಮ ಪೂರ್ವಜರು ಹೇಳ್ತಾ ಇದ್ದಾರೆ, ನಾವು ಮಾಡಿದಂಥ ತಪ್ಪನ್ನು ನೀನು ಮಾಡಬೇಡ, ಯಾರದ್ದು ಹಿಡಿತಕ್ಕೆ ಸಿಗಬೇಡ, ಕೋಪದ ಕೈಗೆ ಬುದ್ಧಿ ಕೊಡಬೇಡ. ಈಗ ನೀನು ನಿರ್ಧಾರ ತಗೊಂಡು ಪ್ರಮುಖವಾದಂಥ ಒಂದು ಅಂಶದ ಕಡೆ ಗಮನನ ಕೊಡು, ಇದರಲ್ಲಿ ನೀನು ಗೆದ್ದು ಬರಬೇಕು ಅನ್ನುವಂಥದ್ದು ಇದೆ. ವಿಷಕಾರಿ ವಿಷಕಾರಿ ಜಂತುಗಳು ಅಥವಾ ವಿಷ ಜಂತುಗಳು ಅಥವಾ ವಿಷಕಾರಿ ಅಂಶಗಳು ನಿನಗೆ ತೊಂದರೆನ ಮಾಡ್ತಾ ಇದೆ. ಒಂದು ರಕ್ಷಣೆನ ಹಾಕು ಅಥವಾ ಕೇರ್ಫುಲ್ಲಾಗಿ ಇರು. ಶತ್ರುಗಳು ತುಂಬ ಆ್ಯಕ್ಟಿವ್ ಆಗಿ ಇದ್ದಾರೆ. ಶತ್ರುಗಳು ನಿನ್ನದಾದಂಥ ಒಂದು ಅಮೂಲ್ಯವಾದಂಥ ವಸ್ತುನ ಕಿತ್ಕೊಳ್ಳುವಂಥ ಪ್ರಯತ್ನನ ಪಡ್ತಿದ್ದಾರೆ. ಸೊ ಹಾಗಾಗಿ ನಿನ್ನ ವಸ್ತುನ ನೀನು ಕಾಪಾಡ್ಕೋ ಅನ್ನುವಂಥದ್ದು ಇದೆ. ಇದು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ, ಉಳಿಸ್ಕೊಳ್ಳಿ ಇದನ್ನು ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮಗೆ ಶತ್ರುಗಳ ಬಾಧೆ ಅಥವಾ ಅನಾಮಿಕ ವ್ಯಕ್ತಿಗಳ ಬಾಧೆ ತುಂಬ ಇದೆ. ಗೋಚರದಲ್ಲೇ ಅಗೋಚರ, ಅಗೋಚರದಲ್ಲೇ ಗೋಚರ, ಈ ಥರ ನಿಮ್ಮ ಫೋಕಸ್ನ ಬೇರೆ ಕಡೆ ಕೊಟ್ಟು ನಿಮ್ಮ ಗಮನ ಇಲ್ಲಿದ್ದರೆ ನಿಮ್ಮನ್ನು ಯಾಮಾರಿಸಿ ಅವರು ನಿಮ್ಮ ವಸ್ತುನ ಅಥವಾ ನಿಮ್ಮದಾದಂಥ ಯಾವುದೋ ಒಂದು ವಿಚಾರನ ಅವರು ಉಪಯೋಗಕ್ಕೆ ಮಾಡ್ಕೊಳ್ತಾ ಇದ್ದಾರೆ. ಅದು ನಿಮ್ಮ ಯಶಸ್ಸು ಕಿತ್ಕೊಳ್ಳೋದಿರ್ಬೋದು, ಹಣ ಕಿತ್ಕೊಳ್ಳೋದಿರ್ಬೋದು, ಅಥವಾ ಅದೃಷ್ಟನ ಕಿತ್ಕೊಳ್ಳೋದಿರ್ಬೋದು, ಅಥವಾ ನಿಮ್ಮ ಆಯಸ್ಸನ್ನೇ ಕಿತ್ಕೊಳ್ಳುವಂಥ ಪ್ರಯತ್ನ ಕೂಡ ಆಗಿರಬಹುದು. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಇರಿ, ಯಾವ ರೀತಿಯ ಪ್ರೊಟೆಕ್ಷನ್ ಬೇಕೋ ಮಾಡ್ಕೊಳ್ಳಿ. ಬಟ್ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಮ ಮಾತು ಮತ್ತು ಊಟ ನಿಮ್ಮ ಕಂಟ್ರೋಲಲ್ಲಿ ಇರಲಿ ಅನ್ನುವಂಥದ್ದು ಇದೆ. ನಿಮ್ಮ ಮಾತು ಸರಿಯಾಗಿದ್ದರೆ ಯಾವುದೇ ಜಗಳ ಇಲ್ದಿರ ಉಪಾಯವಾಗಿ ನೀವು ಈ ಸಮಸ್ಯೆನ ಬಗೆಹರಿಸ್ಕೊಳ್ಬಹುದು. ಮತ್ತು ಸರಿಯಾದ ಆಹಾರ ಕ್ರಮ ಪದ್ಧತಿ ನಿಮಗೆ ಗೊತ್ತಿದ್ದಿದ್ದೆ ಆದರೆ ಅದರಿಂದ ಕೂಡ ನಿಮಗೆ ಯಾವುದೇ ಸಮಸ್ಯೆ ಬರದಿರೋ ಹಾಗೆ, ಅನಾರೋಗ್ಯ ಬರದಿರೋ ಹಾಗೆ ನೋಡ್ಕೊಳ್ಬೋದು. ಸೊ ಇದೆರಡರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ಈಗ ನಿರ್ಧಾರ ತಗೊಬೇಕು. ಇನ್ನು ಸುಮ್ಮನಿದ್ರೆ ಈ ವಸ್ತು ನಿಮ್ಮ ಕೈ ತಪ್ಪಿ ಹೋಗುತ್ತೆ ಅಥವಾ ನಿನ್ನನ್ನೇ ಇಲ್ಲ ಅನ್ನಿಸ್ತಾರೆ. ಹಾಗಾಗಿ ಪ್ರೊಟೆಕ್ಟ್ your energy. ಮತ್ತು ನೀವು ಈಗ ಮೂಮೆಂಟ್ ಮಾಡಿ, ನಿಂತಿರಬೇಡಿ, ಸುಮ್ಮನೆ ಕೈಲಾಗದವ್ರ ಥರ ಇರಬೇಡಿ. ನಿಮಗೂ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಇದನ್ನು ತೋರಿಸ್ಕೊಡಿ ಅನ್ನುವಂಥದ್ದು ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎರಡನೇದು ಮೆಡಿಸನ್ ಮದರ್ ಇದ್ದಾರೆ. So honour your inner knowing. ತುಂಬ ನಾಲೆಜ್ ಇದೆ ನಿಮಗೆ, ತುಂಬ ಜ್ಞಾನ ಸಂಪತ್ತು ಇದೆ, ತುಂಬಾ ತಿಳ್ಕೊಂಡಿದ್ದೀರ. ಅದು ಮೆಡಿಕಲ್ ಫೀಲ್ಡಲ್ಲಾಗಿರಲಿ ಅಥವಾ ಆಯುರ್ವೇದಿಕ್ ಫೀಲ್ಡಲ್ಲಾಗಿರಲಿ ಅಥವಾ ಹೀಲಿಂಗಲ್ಲಿ ಇರಲಿ. ಸೊ ಸಾಕಷ್ಟು ತಿಳ್ಕೊಂಡಿದ್ದೀರ, ಸಾಕಷ್ಟು ನಾಲೆಜ್ ಇದೆ ನಿಮಗೆ ಪ್ರಾಣಿಗಳ ಬಗ್ಗೆ ಅಥವಾ ಪ್ರಾಣಿಗಳಿಂದ ಬಂದಿರುವಂಥ ಕೆಲವೊಂದು ಪರಿಹಾರಗಳ ಬಗ್ಗೆ. ಅಥವಾ ನಮಗೆ ಈಗ ಕರಡಿದು ತಾಯ್ತ ಕಟ್ತಾಯಿದ್ರು, ಹುಲಿ ಉಗುರಾಕ್ತಿದ್ರು, ಮತ್ತು ಕೆಲವರೆಲ್ಲ ಕಾವಡೆಗಳನ್ನ ಇಡ್ತಾರೆ, ಕೆಲವ್ರಿಗೆ ವಿಶೇಷವಾದಂಥ ತಾಯ್ತ ಕೊಡ್ತಾರೆ, ಲೈಕ್ ಕ್ರಿಸ್ಟಲ್ಸ್ ಎಲ್ಲ ಹಾಕ್ಕೊಳ್ತಾರೆ. ಸೊ ಕೆಲವ್ರಿಗೆ ಈ ಥರ ಮಣಿಗಳು, ನಾನು ಹಾಕ್ಕೊಂಡಿರೋ ಮಣಿ ತೋರಿಸ್ತೀನಿ.
ಸೊ ಇದು ಈ ಥರ ಮಣಿಗಳು, ಇದು ಸಾಲಿಗ್ರಾಮದು ಈ ಥರದ್ದು ವಿಶೇಷವಾದಂಥದ್ದು ನಾಲೆಜ್ ನಿಮಗೆ ಇದೆ. ಆ ನಾಲೆಜನ್ನು ಶೇರ್ ಮಾಡಿ ಜನಗಳಿಗೆ ಒಳ್ಳೆಯದಾಗತ್ತೆ, ಒಳ್ಳೆ ರೀತಿಲಿ ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಈಗ ಚಿಕಿತ್ಸಕರು, ಫಸ್ಟು ನಿಮಗೆ ನೀವು ಚಿಕಿತ್ಸೆ ಮಾಡ್ಕೊಂಡಿದ್ದು ಸಾಕು, ಈಗ ಇನ್ನೊಂದಷ್ಟು ಜನಕ್ಕೆ ಚಿಕಿತ್ಸೆ ಮಾಡಿ ಅನ್ನುವಂಥದ್ದು ಇದೆ. ಸೊ ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ನಾಲೆಜ್ ಏನಿದೆ, ನಿಮ್ಗೇನು ವಿದ್ಯೆ ಬಂದಿದೆ ಅದು ನಿಮ್ಮ ಪೂರ್ವಜರಿಂದ ಬಂದಿದೆ, ಇದನ್ನು ಯಾವುದನ್ನು ನೀವು ಕಲ್ತಿದ್ದಲ್ಲ. ಸೊ ನಿಮ್ಮ ಮನೆತನದಿಂದ ಬಂದಂಥದ್ದು, ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ನೀವೆಲ್ಲೋ ಒಂದು ಕಡೆ ನಿಮಗಿರುವಂಥ ನಾಲೆಜನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ನಿಮಗೆ ಇನ್ನೊಬ್ಬರಿಗೆ ಒಳ್ಳೇದು ಮಾಡುವಂಥದ್ದು ಅಥವಾ ಇನ್ನೊಬ್ಬರಿಗೆ ಗೊತ್ತಿಲ್ಲದಿರುವಂಥ ಕಾಯಿಲೆಗಳನ್ನ ವಾಸಿ ಮಾಡುವಂಥ ಕ್ಷಮತೆ ಇದೆ ಅಥವಾ ಆ ಥರದ್ದು ಸಮಥಿಂಗ್ ಏನೋ ಗೊತ್ತಿದೆ, ಅದನ್ನು ನೀವು ಮಾಡ್ತಾ ಇಲ್ಲ, ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಅದು ತಾಂತ್ರಿಕ ವಿದ್ಯೆಗಳು ಕೂಡ ಕಾಣಿಸ್ತಾ ಇದೆ, ಮಾಂತ್ರಿಕ ವಿದ್ಯೆಗಳು ಕೂಡ ಕಾಣಿಸ್ತಾ ಇದೆ, ಹೀಲಿಂಗ್ಸ್ ಕೂಡ ಕಾಣಿಸ್ತಾ ಇದೆ. ಅಥವಾ ಒಂದು ಕಠಿಣವಾದಂಥ ಆರೋಗ್ಯದ ಸಮಸ್ಯೆ, ಹಾಸ್ಪಿಟ್ಲಿಗೆ ಹೋದರೆ ಲಕ್ಷಾಂತರ ರೂಪಾಯಿ ಬಿಲ್ ಆಗತ್ತೆ. ಬಟ್ ಇಲ್ಲಿ ನಿಮ್ಮ ಹತ್ರ ಒಂದಷ್ಟು ಒಂದು 100 ರೂಪಾಯಿಲಿ ಲಕ್ಷದಲ್ಲಿ ಬಿಲ್ ಆಗುವಂಥದ್ದು 100-200ರಲ್ಲಿ ಪರಿಹಾರಗಳು ಇದೆ. ಇಂಥ ಪರಿಹಾರಗಳನ್ನ ಮಾಡಿ, ಬಡವರ ಸೇವೆನ ಮಾಡಿ, ನಿಮಗೆ ಸಿಕ್ಕಿರುವಂಥ ಈ ನಾಲೆಜ್ಗೆ ನೀವೊಂದು ನ್ಯಾಯನ ಕೊಡಿ ಅನ್ನುವಂಥದ್ದು ಇದೆ. ಜ್ಞಾನಕ್ಕೆ ಒಂದು ನ್ಯಾಯನ ಕೊಡಿ. ಸೊ ನಿಮ್ಮಲ್ಲಿರುವಂಥ ವಿದ್ಯಾ ಸಂಪತ್ತು ಏನಿದೆ, ಆ ವಿದ್ಯೆ ಸಂಪತ್ತಿಂದ ನೀವು ಹಣ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆ ವಿದ್ಯೆ ವ್ಯರ್ಥ ಆಗೋ ಹಾಗೆ ಮಾಡಬೇಡಿ, ಅದನ್ನು ಸದುಪಯೋಗ ಪಡಿಸಿ ಮತ್ತು ಅಗತ್ಯ ಇರೋರಿಗೆ ಅದರ ಒಂದು ಉಪಯೋಗನ ಮಾಡಿಕೊಡಿ ಅನ್ನುವಂಥದ್ದು ಇದೆ. ಈ ವಿದ್ಯೆನ ಕೊಟ್ಬಿಡಿ ಅಂತ ಹೇಳ್ತಾ ಇಲ್ಲ, ಈ ವಿದ್ಯೆಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. Don't waste your knowledge. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಸೇಜ್ ಇದೆ, ತುಂಬ ಕಾರ್ಡ್ಸ್ ಬಂದಿದೆ, ಹಂಟರ್ ಇದೆ, ಲಾರ್ಡ್ ಇದೆ, ತುಂಬ ವಿಶೇಷವಾಗಿ ಇದೆ ಇಲ್ಲಿ. ಸೊ ಸೇಜ್ ಋಷಿಗಳು, ಗುರುಗಳ ಬಗ್ಗೆ ಹೇಳಿದ್ರೆ, ಹಂಟರ್ ಹಂತಕರ ಬಗ್ಗೆ ಹೇಳುತ್ತೆ, ಲಾರ್ಡ್ ದೇವರ ಬಗ್ಗೆ ಹೇಳುತ್ತೆ. ಸೊ ಹಾಗಾಗಿ ತುಂಬ ಜನರ ಎನರ್ಜಿ ಇಲ್ಲಿ ಇದೆ. ಸದ್ಯಕ್ಕೆ ದೇವರ ಬಗ್ಗೆ ಮಾಹಿತಿನ ಕಲೆ ಹಾಕ್ತಿದ್ದೀರಾ, ದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು, ಹಾಡುಗಳನ್ನೋ ಏನೋ ಬರೀತಿದ್ದೀರಾ ಅಥವಾ ಅವ್ರ ಬಗ್ಗೆನೇ ಕೇಳ್ತಾ ಇದ್ದೀರಾ, ಅವರ ಕತೆಗಳನ್ನ ಕೇಳ್ತಾ ಇರ್ಬೋದು, ಓದ್ತಾ ಇರ್ಬೋದು, ಅಥವಾ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಡಿರ್ಬೋದು. ಒಂದು ಕಮಿಟೆಡ್ ಏನೋ ಒಂದು ಮಾಡ್ತೀರಾ, ಇದನ್ನು ನಾನು ಮಾಡಿ ಮುಗಿಸ್ಲೇಬೇಕು ಅನ್ನುವಂಥದ್ದು ಇದೆ. ಏನೋ ಒಂದು ಬರೀತೀರಾ, ಒಂದಷ್ಟು ಜ್ಞಾನನ ಸಂಪಾದನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮಗೆ ಜ್ಞಾನ ಸಂಪಾದನೆ ಮಾಡಬೇಕಾಗಿದೆ, ಬಟ್ ಅದು ಮಾಡೋಕ್ಕಾಗ್ತಾ ಇಲ್ಲ ನಿಮಗೆ. ಅದಕ್ಕೆ ಅಂತಲೇ ಒಂದು ವಿಶೇಷವಾದ ಗುರುಗಳು ಇದ್ದಾರೆ.
ಧ್ಯಾನ ಮಾಡಿ. ಅಗೋಚರವಾದಂಥ ಸಮಯದಲ್ಲಿ ಒಂದು ಶೂನ್ಯ ವೇಳೆಯಲ್ಲಿ ಅವರು ನಿಮಗೆ ದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಅವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗಾಗಿ ನಿಮ್ಮ ಜ್ಞಾನಾರ್ಜನೆಗೆ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥದ್ದು ಇದೆ. ಗುರುರಾಯರ ಆಶೀರ್ವಾದ ಇಲ್ಲಿ ತುಂಬಿ ತುಳುಕ್ತಾ ಇದೆ. ಎಷ್ಟು ಹೆಮ್ಮೆ ಇದೆ ಗೊತ್ತಾ ನಿಮ್ಮ ಗುರುಗಳಿಗೆ ನಿಮ್ಮ ಮೇಲೆ. ಅವರೇ ಮಾಡಿಸ್ತಾರೆ ನಿಮ್ಮ ಮುಂದೆ ನಿಂತು ಈ ಕೆಲಸ ಕಾರ್ಯಗಳನ್ನ. ನೀವೇನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಕೂಡ ಅವರು ಮಾಡ್ತಾರೆ. ಜೊತೆಗೆ ನಿಮ್ಮ ಗುರುಗಳು ಕೂಡ ನಿಮಗೆ ಒಂದಷ್ಟು ಅವರು ಉಪಯೋಗಿಸ್ತಾ ಇದ್ದಂಥ ಮಾಲೆ, ಜಪಮಾಲೆ, ಅದು ರುದ್ರಾಕ್ಷಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಮಾಲೆ ಆಗಿರ್ಬೋದು, ನಿಮಗೆ ಆಶೀರ್ವಾದ ರೂಪೇಣ ಸಿಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರಲ್ಲಿ ಯಾರೋ ಒಬ್ಬರು ಋಷಿ ಮುನಿಗಳು ಕೂಡ ನಿಮ್ಮ ಪೂರ್ವಜರಲ್ಲಿ ಯಾರೋ ಒಬ್ಬರು ಋಷಿ ಮುನಿಗಳು ಕೂಡ ಆಗಿದ್ರು.
Incoming call from India identified.
ಅವರ ಜ್ಞಾನ ಸಂಪತ್ತು, ಅವರ ದೈವ ಭಕ್ತಿ ನಿಮ್ಮಲ್ಲಿ ಬಂದಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೀವು ಕೂಡ ಇಷ್ಟೊಂದು ದೈವ ಭಕ್ತರಾಗಿ ಇದ್ದೀರಾ ಅನ್ನುವಂಥದ್ದು ಇದೆ. ಹುಡುಕಾಟ ನಡೆಸ್ತಾನೆ ಇದ್ದೀರಾ, ಹುಡುಕಾಟ ನಡೆಸ್ತಾನೆ ಇದ್ದೀರಾ, ಎಲ್ಲೋ ಒಂದು ಕಡೆ ಹುಡುಕಾಟದಲ್ಲಿ ಕಳೆದು ಹೋಗಿದ್ದೀರಾ ಅಂತ ಅನಿಸುತ್ತೆ. ಆ ಕಳೆದು ಹೋಗಿರೋ ಹುಡುಕಾಟನ ಸ್ವಲ್ಪ ನಿಲ್ಲಿಸಿ ಫುಲ್ ಸ್ಟಾಪ್ ಕೊಡೋದ್ರ ಬದಲು ಒಂದಷ್ಟು ಕಾಮನ್ನ ಹಾಕಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಯಾವ್ಯಾವ ವಿಚಾರಕ್ಕೆ ಭಯ ಇದೆ ಆ ಭಯನೆಲ್ಲ ಬರೆದಿಡಿ ಅನ್ನುವಂಥದ್ದು ಇದೆ. ಆ ಭಯನ ಬರೆದಿಟ್ಬಿಟ್ಟು ದಿನಕ್ಕೆ ಒಂದೊಂದು ಸತಿ ಅದನ್ನು ನೋಡ್ತಾ ಇರಿ. ನೋಡಿಬಿಟ್ಟು ನಾನು ಇವತ್ತು ಈ ಭಯನ 100% ಇದ್ದರೆ ಅದನ್ನು 98ಗೆ ಇಳಿಸಿದ್ದೀನಿ, ನಾಳೆ 97, 96, 94, 93, 78, 43, 22, 100ಗಿಂದ 0ಗೆ ಬರೋವರೆಗೂ ಅದನ್ನು ಡೈಲಿ ಪ್ರಾಕ್ಟೀಸ್ ಮಾಡಿ. ಸೊ ನಿಮ್ಮ ಭಯ ಎಲ್ಲ ದೂರ ಆಗಿ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂದು ಒಂದಷ್ಟು ಅಚೀವ್ನ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ನೀವೇನು ಆಸೆ ಪಟ್ಟಿದ್ದೀರಾ ಅಚೀವ್ ಮಾಡಬೇಕು ಅಂತ ಅದನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಗೊತ್ತಿಲ್ಲ, ನಿಮ್ಮ ಆ್ಯನ್ಸಿಸ್ಟರ್ಸಲ್ಲಿ ಕೆಲವರು ಪ್ರಾಣಿಗಳು ಕೂಡ ಆಗಿದ್ದರು, ಅದರಲ್ಲೇನು ಆಶ್ಚರ್ಯ ಇಲ್ಲ. ಸೊ ಪ್ರತಿಯೊಬ್ಬರು ಎಲ್ಲ ಜನ್ಮಗಳನ್ನ ತಗೊಂಡು ಕೊನೆಗೆ ಮನುಷ್ಯ ಜನ್ಮಕ್ಕೆ ಬರ್ತಾರೆ ಅಂತಾರೆ. ಸೊ ಹಾಗೆಯೇ ಒಂದಷ್ಟು ಜನ್ಮಗಳು ಪ್ರಾಣಿ ಜನ್ಮ ಕೂಡ ಇದ್ದಿರ್ಬಹುದು ನಿಮ್ಮ ಪೂರ್ವಜರದು. ಪುಣ್ಯ ಫಲಗಳು ಹೆಚ್ಚಾಗಿ ಮಾನವ ಜನ್ಮ ಸಿಗುತ್ತೆ ಅಂತಾರೆ. ಸೊ ಹಾಗಾಗಿ ಇನ್ನು ಹೆಚ್ಚಿನ ಮಾನವ ಜನ್ಮನ ಪಡ್ಕೊಳ್ಳೋಣ ಅನ್ನುವಂಥದ್ದು ಇದೆ. ಮತ್ತು ಯಾಕೆ ಅಂತ ಗೊತ್ತಿಲ್ಲ, ಇಲ್ಲಿ ನನಗೆ ಸಲ್ಮಾನ್ ಖಾನ್ ಅವರ ಎನರ್ಜಿ ಬರ್ತಿದೆ. ಮೇ ಬಿ ಅವರಿಗೆ ಏನೋ ಒಂದಷ್ಟು ಅನಾರೋಗ್ಯದ ಸುದ್ದಿಗಳು ಕೇಳಿ ಬರಬಹುದು ಟಿವಿಲಿ, ಅಥವಾ ಅವರಿಗೇನಾದರೂ. ಓಕೆ, ಸೊ ಲಾರ್ಡ್ ಇದ್ದಾರೆ ಇಲ್ಲಿ. ಸೊ ನೀವೀಗ ನಿಮ್ಮ ಅಧಿಕಾರನ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಟೇಕ್ ಚಾರ್ಜ್ ವಿತ್ ಅಥಾರಿಟಿ ಅನ್ನುವಂಥದ್ದು, ಏನೋ ಒಂದು ಅಥಾರಿಟಿ ಸಿಗೋದ್ರಲ್ಲಿ ಇದೆ, ಒಂದಷ್ಟು ಅಧಿಕಾರ ಸಿಗೋದ್ರಲ್ಲಿ ಇದೆ. ಅದು ಆಸ್ತಿ ವಿಚಾರಕ್ಕೆ ಆಗಿರ್ಬೋದು, ಜ್ಞಾನದ ವಿಚಾರಕ್ಕೆ ಆಗಿರ್ಬೋದು, ಶಾಲೆಯ ವಿಚಾರ ಕೂಡ ಆಗಿರಬಹುದು ಅನ್ನುವಂಥದ್ದು ಇದೆ. ಸೊ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಗೆ ಯಾವುದೋ ಅಧಿಕಾರ ಕೂಡ ಯಾರಿಗೋ ಸಿಗುತ್ತೆ ಅನ್ನುವಂಥದ್ದು ಇದೆ. ತುಂಬ ಒಳ್ಳೆಯ ದಿನಗಳು ದೇವರ ಆಶೀರ್ವಾದದಿಂದ, ನಿಮ್ಮ ಪೂರ್ವಜರ ಪೂರ್ವಿಕರ ಆಶೀರ್ವಾದದಿಂದ ನಿಮಗೆ ಸಿಗ್ತಾ ಇದೆ. ಒಂದು ಪವರ್ಫುಲ್ ಒಂದು ವಸ್ತು ನಿಮಗೆ ಸಿಗುತ್ತೆ. ಆ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ತೀರಾ, ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ನಗ್ನಗ್ತಾ ಕೆಲಸ ಮಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಭಗವಂತನಿಂದ ನಿಮಗೆ ಎಲ್ಲ ಸಿಕ್ಕಿದೆ. ಭಗವಂತನ ಮರ್ತಿದ್ದೆ ಆದರೆ ನೀವು ಮುಂದೆ ಇದೆಲ್ಲವನ್ನು ಕೂಡ ಕಳ್ಕೊಳ್ತೀರಾ. ಹಾಗಾಗಿ ಭಗವಂತನ ಮೇಲೆ ದಯೆ ಇರಲಿ ಅಂತ ಕೇಳ್ಕೊಳ್ಳಿ, ಭಗವಂತನಿಗೆ ನಿಮ್ಮ ಮೇಲೆ ದಯೆ ಇರಲಿ ಅಂತ ಕೇಳ್ಕೊಳ್ಳಿ. ಕೆಲವು ಸತಿ ಹೇಗಿದೆ ಅಂದರೆ ನೀವೇ ಭಗವಂತನಿಗೆ ದಯೆ ತೋರಿಸ್ತಾ ಇದ್ದೀರೇನೋ ಅನ್ನುವಂಥ ರೇಂಜಲ್ಲಿ ನಿಮಗೆ ಇರುತ್ತೆ. ಯಾವಾಗಲೂ ಕೋಪ, ಹೊಡಿ ಬಡಿ ಕಡಿನ ಇದನ್ನು ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಒಳ್ಳೆಯದಾಗೋದ್ರಲ್ಲಿ ಇದೆ, ಆದರೆ ಕೋಪದ ಕೈಗೆ ಬುದ್ಧಿನ ಕೊಡಬೇಡಿ ಅನ್ನುವಂಥದ್ದು ಇದೆ. ಅಧಿಕಾರ ಕಳ್ಕೊಬೇಡಿ, ಅಧಿಕಾರನ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ತುಂಬ ಆಶೀರ್ವಾದ ಇದೆ. ನಿಮ್ಮ ಪೂರ್ವಜರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಸೊ ದೇವರ ವಂಶಸ್ಥರು ಮತ್ತು ಋಷಿಗಳ ವಂಶಸ್ಥರು, ಒಂದು ವಿಚಿತ್ರವಾದ ಲೋಕದ ವಂಶಸ್ಥರು ಅಥವಾ ಶಾಪಗ್ರಸ್ತ ವಂಶಸ್ಥರು ಅಥವಾ ಶಾಪ ಆಗಿ ಭೂಮಿ ಮೇಲೆ ಹುಟ್ಟಿರ್ತಾರಲ್ಲ, ಆ ಥರ ಫ್ಯಾಮಿಲೀಸ್ ಎನರ್ಜಿ ಇಲ್ಲಿ ಇದೆ. ಸೊ ಹಾಗಾಗಿ ನಿಮ್ಮ ಪೂರ್ವಿಕರು ಅಥವಾ ನಿಮ್ಮ ಪೂರ್ವಜರು ನಿಮಗೆ ಏನು ಅಧಿಕಾರ ಕೊಟ್ಟಿದ್ದಾರೆ ಅಥವಾ ಏನು ವಂಶವಾಹಿನಿಯಾಗಿ ಕೆಲಸ ಬಂದಿದೆ, ಇದನ್ನು ಮುಂದುವರ್ಸ್ಕೊಂಡು ಹೋಗಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅನ್ನೋದ್ರ ಜೊತೆಗೆ ಧರ್ಮನ ಬೆಳಗಬೇಕು, ಜ್ಞಾನನ ಬೆಳಗಬೇಕು, ಸತ್ಯನ ಬೆಳಗಬೇಕು ಅನ್ನೋದು ಅವರ ಉದ್ದೇಶ ಇತ್ತು. ಅದನ್ನು ನೀವು ಪರಿಪಾಲಿಸಿ ಅಂತ ಹೇಳ್ತಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.